Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ನಮ್ಮ ಒಂದನೇ ಶೋರೂಮಿಂದ ಇವತ್ತೊಂದು ನೋಡಿ, ನಿನ್ನೆ ಬಂದಂಥ ಒಂದು ವೆಹಿಕಲ್ ಇದು. ನಿನ್ನೆ ಬಂದಂಥ ಒಂದು ವೆಹಿಕಲ್. ಇವತ್ತು ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ಒಂದನೇ ಶೋರೂಮಿಂದ ಇವತ್ತು ಕೂಡ ಒಂದು ನಾನು ನಿಮಗೆ ಅಪ್ಲೋಡ್ ಮಾಡ್ತಿದ್ದೇನೆ. ಇವತ್ತು ಕೂಡ ನಾನು ನಿಮಗೆ ಒಂದು ಆಫರ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೇನೆ. ಇದು ನಿಮಗೆ ನೋಡಿ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸ್ನೇಹಿತರಿಗೆ, ಅದರಲ್ಲಿ ವಿಶೇಷತವಾಗಿ ನನ್ನನ್ನು ತುಂಬ ಇಷ್ಟಪಡುವಂಥ ಕೆಲವೊಂದು ಅಭಿಮಾನಿಗಳಿದ್ದಾರೆ. ಅಂಥವ್ರಿಗೆ ನಾನು ಹೇಳ್ತಾ ಇದ್ದೇನೆ, ಈ ಗಾಡಿಗೆ ನಾನು ನಿಮಗೆ ಪ್ರತಿಯೊಂದು ಕೂಡ ಇಂಜಿನ್, ಚೈನ್ ಸ್ಪಾಕೆಟ್, ಸೆಲ್ಫು ಎಲ್ಲ ನಾನು ನಿಮಗೆ ಗ್ಯಾರಂಟಿ ಕೊಡ್ತೇನೆ. ಎಲ್ಲನೂ ಕೂಡ, ಪ್ರತಿಯೊಂದು ಕೂಡ ನಾನು ನಿಮಗೆ ಗ್ಯಾರಂಟಿ ಕೊಡ್ತಾ ಇದ್ದೇನೆ. ನಾನು ಜವಾಬ್ದಾರಿ ಅಂತ ಹೇಳ್ತಾ ಇದ್ದೇನೆ. ಈ ಮಾತನ್ನು ನೀವು ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ. ಅಂಥವರು ಈ ವೆಹಿಕಲನ್ನು ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ನಮ್ಮ ಬಗ್ಗೆ ಅಷ್ಟೊಂದು ಪ್ರೀತಿ ವಿಶ್ವಾಸ ಇರುವವರು ವೆಹಿಕಲನ್ನು ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. 2015 model, single owner, TVS Star City, excellent condition vehicle, self condition vehicle. ಗಾಡಿ ಬಗ್ಗೆ, ಇಂಜಿನ್ ಬಗ್ಗೆ, ಕಂಡೀಷನ್ ಬಗ್ಗೆ, ಬಾಡಿನ ಬಗ್ಗೆ ಏನು ಮಾತಾಡೋಂಗಿಲ್ಲ. ಒಂದು ಚೂರು ರಸ್ಟ್ ಸಮೇತ ಇಲ್ಲ ಗಾಡಿಯಲ್ಲಿ, ಸ್ಕ್ರ್ಯಾಚಸ್ಸು ಇಲ್ಲ. ನಿಮಗೆ ಬಾಡ್ಲಿ ತುಂಬ ಇದು ಮತ್ತು ನೈಟ್ ಆದ ಕಾರಣ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಿಮಗೆ ಅಷ್ಟು ಕ್ಲಾರಿಟಿ ಕಾಣಲ್ಲ. ಗಾಡಿ ತುಂಬ ಕ್ಲಾರಿಟಿ ಇದೆ, ಗೊತ್ತಾಯ್ತಲ್ಲ, ರಾತ್ರಿ ಅಲ್ಲ. ಇದು ನಿಮಗೆ 2015 model, single owner, Star City Plus. ಇದು ನಾರ್ಮಲ್ ಸ್ಟಾರ್ ಸಿಟಿ ಅಲ್ಲ, ಸ್ಟಾರ್ ಸಿಟಿ ಪ್ಲಸ್ ವೆಹಿಕಲ್. ನಾನು ನಿಮಗೆ ಇದನ್ನು ಬರೀ 24,999 ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಬರೀ 24,999 ರೂಪಾಯಿ ಕೊಡ್ತಾ ಇದ್ದೇನೆ. 2015 ಮಾಡಲ್ ಗಾಡಿ. ನೀವು ಈ ಗಾಡಿ ಬಗ್ಗೆ ಯೋಚನೆ ಮಾಡಲೇಬೇಕು. ಈ ಗಾಡಿ ಬಗ್ಗೆ ನೀವು ಯೋಚನೆ ಮಾಡಲೇಬೇಕು. 2015 ಮಾಡಲ್ ವೆಹಿಕಲ್ ನಾನು ನಿಮಗೆ ಕೊಡ್ತಾ ಇದ್ದೇನೆ. ನಿಮಗೆ ಈ ವೆಹಿಕಲ್ ನಿಮಗೆ ಸಾಧ್ಯವಾದಷ್ಟು ನಾನು ತೋರಿಸ್ತೇನೆ, ನಿಮಗೆ ನೋಡ್ಬೋದು. ಕ್ಯಾಮರಾಮನ್, TVS star city vehicle ತೋರಿಸಿ ನೋಡಿ. ನಿಮಗೆ ಇದು ಸ್ಟ್ಯಾಂಡರ್ಡ್ ಕಲರ್, ನಿಮಗೆ ಇದು ಬಾಡ್ಲೈನ್ ತುಂಬ ಚೆನ್ನಾಗಿದೆ. ಇದು ಸ್ಟ್ಯಾಂಡರ್ಡ್ ಕಲರ್ ಇದು. ನಿಮಗೆ ಬಾಡ್ಲೈನ್ ತುಂಬ ಚೆನ್ನಾಗಿದೆ. ನಿಮಗೆ ವೆಹಿಕಲ್ ನೋಡುವಾಗಲೇ ಗೊತ್ತಾಗ್ಬೋದು. 2015 ಮಾಡಲ್ ವೆಹಿಕಲನ್ನು ನಾನು ನಿಮಗೆ ಬರೀ 24,999 ರೂಪಾಯಿ ಕೊಡ್ತಾ ಇದ್ದೇನೆ. ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ನಿಮಗೆ ಕಾಲ್ ಮಾಡ್ಬೋದು. ಕಾಂಟ್ಯಾಕ್ಟ್ ಆಗಿ ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು. ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಇವತ್ತಿನ ವಿಡಿಯೋದಲ್ಲಿರೋ ವೆಹಿಕಲ್ ನಿಮಗೆ ಖುಷಿಯಾಗಿದ್ದರೆ, ವೆಹಿಕಲ್ ಪ್ರೈಸ್ ನಿಮಗೆ ಖುಷಿಯಾಗಿದ್ದರೆ, ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಲ್ಲ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರ ದಿನನಿತ್ಯ ನಾನು ಅಪ್ಲೋಡ್ ಮಾಡೋ ನನ್ನೆಲ್ಲ ವೆಹಿಕಲ್ಗಳ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, MM Sharafuddin ನಾನು ಅಪ್ಲೋಡ್ ಮಾಡೋ ನನ್ನ ಎಲ್ಲ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವೀಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank, ಎಲ್ರಿಗೂ ನಮಸ್ತೆ.